Hello friends, welcome to Life with Navyasiri ಜೀವನ ಸಂಚಿಕೆಗಳು. ಸೊ ಇನ್ನೂ ಯಾರ್ಯಾರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ಒಂದು ವಿಡಿಯೋನ ನೋಡಿ ಅಂತ ಹೇಳ್ತಾ ಈ ಒಂದು ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾವು ಇತ್ತೀಚೆಗೆ Uttarakhand trip ಹೋಗಿದ್ವಿ. ಉತ್ತರಾಖಂಡ್ ಅಂದರೆ ಎಲ್ಲರಿಗೂ ಗೊತ್ತೇ ಇದೆ, ಇದು ನಾರ್ತ್ ಇಂಡಿಯಾದಲ್ಲಿ ಬರುತ್ತೆ. ಒಂದು ಕಂಪ್ಲೀಟ್ ವಿಡಿಯೋಗಳು ಈ ಒಂದು ನೆಕ್ಸ್ಟ್ ಸೀರೀಸಲ್ಲಿ ಬರುತ್ತೆ. ನೋಡಿ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡೋಣ ಈ ವಿಡಿಯೋ ಹೇಗಿದೆ ಅಂತ.
ನಾವಿವತ್ತು ರಿಷಿಕೇಶ್ ಟ್ರಿಪ್ ಮುಗಿಸ್ಕೊಂಡು ಮಸೂರಿಗೆ ಹೋಗ್ತಾ ಇದ್ದೀವಿ ಕಾರಲ್ಲಿ. ಆನ್ the way ಹೋಗ್ಬೇಕಾದ್ರೆ ನಾವು ಡೆಹ್ರಾಡೂನ್ ಹೋಗ್ಬಿಟ್ಟು ಅಲ್ಲಿ ಇದು ಕೇವ್ಸ್ನ ನೋಡಿಕೊಂಡು ಬಂದಿದ್ದೀವಿ. ಬಂದು ನೋಡ್ಕೊತ ಆನ್ the way ನಾವು ಮಸೂರಿಗೆ ಬಂದ್ವಿ. ಮಸೂರಿ ಒಂದು ಹಿಲ್ ಸ್ಟೇಷನ್ನು. ನಾವಲ್ಲಿ ಹೋಟೆಲ್ ಸ್ಪ್ರಿಂಗ್ ವುಡ್ ಅಂತ ಹೋಟೆಲಲ್ಲಿ ಸ್ಟೇ ಮಾಡಿದ್ವಿ. ಹೋಟೆಲ್ ಬಂದು ನೋಡೋದಕ್ಕೆ ಇಲ್ಲಿ ಚಿಕ್ಕದು ಒಂದು ಶೀಟಿಂದು ಒಂದು ಮನೆ ಥರ ಕಾಣುತ್ತೆ. ಬಟ್ ಒಳಗಡೆ ಹೋದರೆ ಇದು ಎಷ್ಟೊಂದು ದೊಡ್ಡದಿದೆಯಾ ಅಂತ ಫೀಲ್ ಆಗುತ್ತೆ. ನಾವು ಹೊರಗಡೆಯಿಂದ ನೋಡ್ತಾ ಇದ್ರೆ ಇದು ಒಂದು ಪರ್ವತ. ಬೇರೆ ಹೋಟೆಲ್ಗಳೆಲ್ಲ ಹೇಗಿರುತ್ತೆ ಅಂತಂದರೆ ಬಿಲ್ಡಿಂಗ್ಗಳಿರುತ್ತೆ, first floor, second floor, third floor ಅಂತ ಆ ಥರ ಹತ್ಬಿಟ್ಟು ಹೋಗ್ಬೇಕಾಗತ್ತೆ. ಮತ್ತು ನಮಗೆ ಲಿಫ್ಟ್ ಇರುತ್ತೆ. ಬಟ್ ಇಲ್ಲೇನಪ್ಪ ಅಂತ ಅಂದರೆ ಪರ್ವತಗಳು ಬೆಟ್ಟಗಳು ಕೊರೆದ್ಬಿಟ್ಟು ಕೆಳಗಡೆ ಇರೋದ್ರಿಂದ ನಾವು ಇಳಿದುಬಿಟ್ಟು ನಡ್ಕೊಂಡು ಹೋಗಬೇಕಾಗತ್ತೆ ಕೆಳಗಡೆ. ಇದು ನೋಡಿ ನಾವು ಇದ್ದಿದ್ದು ರೂಮು. ಫಸ್ಟ್ ಎಂಟರ್ ಆಗಿದ ತಕ್ಷಣವೇ ನಮ್ಮದು ರೂಮ್ ಹೀಗಿತ್ತು. ಇದು ನಾವಿದ್ದಿದ್ದು deluxe room. Deluxe room, family room ಮತ್ತು ಪ್ರೆಸಿಡೆನ್ಸಿ ರೂಮ್ ಅಂತ ಎಷ್ಟೊಂದು ಥರ ರೂಮ್ಸ್ಗಳಿರುತ್ತೆ. ಸೊ 3 ಜನ ಇರೋದಕ್ಕೆ ಇದು ಕಂಫರ್ಟಬಲ್ ಆಗಿತ್ತು. ಲಗೇಜ್ ಎಲ್ಲ ತಂದ್ಬಿಟ್ಟು ಹಾಗೆ ಇಟ್ಬಿಟ್ಟು ತುಂಬ ಸುಸ್ತಾಗೋಗ್ಬಿಟ್ಟಿತ್ತು ಜರ್ನಿ ಮಾಡ್ಕೊಂಡು ಬಂದು. ಸೊ ಹಾಗೆ ಸ್ವಲ್ಪ ರೆಸ್ಟ್ ಮಾಡ್ತಾ ಇದ್ದೀವಿ ರೂಮಲ್ಲಿ. ಬನ್ನಿ ರೂಮೆಲ್ಲ ತೋರಿಸ್ತೀನಿ ಹೇಗಿದೆ ಅಂತ. ನಮ್ಮದಿದು ಹೀಗೆ ಒಳಗಡೆ ಹೋದರೆ ಬಾಲ್ಕನಿ ಅಲ್ಲ, ಇದು ಬಾತ್ರೂಮ್ ಇದು. ಸೊ ಬಾತ್ರೂಮಲ್ಲಿ ಆ್ಯಸ್ ಯೂಶ್ವಲ್ ಎಲ್ಲ 3 ಸ್ಟಾರ್ ಹೋಟೆಲ್ಗಳು ಇಲ್ಲಿ ಏನೇನು ಫೆಸಿಲಿಟೀಸ್ ಇರುತ್ತೋ ಸೊ ಅದೆಲ್ಲ ಇಲ್ಲೂ ಇತ್ತು. So soaps, brush, tooth paste, brush ಎಲ್ಲ ಕೊಟ್ಟಿರ್ತಾರೆ. ಮತ್ತು ಸೋಪ್, ಡಿಟರ್ಜೆಂಟ್ಸು ಕೊಟ್ಟಿರ್ತಾರೆ, ಮತ್ತು ಶಾಂಪೂಸು ಎಲ್ಲ ಇಟ್ಟಿರ್ತಾರೆ. ಸೊ ಅದೆಲ್ಲ ಬಿಟ್ಟರೆ ಹೊರಗಡೆ ವ್ಯೂ ನೋಡಿ, ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ. ಹೋಟೆಲ್ ಆಚೆ ಸ್ಪ್ರಿಂಗ್ ವುಡ್ಡಿಂದ ಆಚೆ ನಿಂತ್ಕೊಂಡು ನೋಡಿದ್ರೆ ನಿಮಗೆ ಎಲ್ಲ ಒಂದು ಸೀನ್ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸನ್ಸೆಟ್ಟು ಮತ್ತು ಸನ್ರೈಸ್ ಆಗಬೇಕಾದ್ರೆ ಅಲ್ಲಿ ಎಲ್ಲ ನೋಡೋದಕ್ಕೆ ಬೆಟ್ಟದ ಮೇಲೆ ಇರೋದ್ರಿಂದ ದೂರದಲ್ಲಿರೋ ಬೆಟ್ಟ ಗುಡ್ಡಗಳು ಎಲ್ಲ ನಾವು ಚೆನ್ನಾಗಿ ನೋಡ್ಬೋದು. ಮತ್ತು ಮಂಜು ಬೀಳ್ತಾ ಇರುತ್ತೆ ಕೆಲವು ಟೈಮಲ್ಲಿ, ಅದು ಕೂಡ, ಮತ್ತು ಸ್ನೋ ಬೀಳ್ತಾ ಇರುತ್ತೆ, ಅದು ಕೂಡ ಚೆನ್ನಾಗಿ ಅನಿಸುತ್ತೆ ಇಲ್ಲಿ ನಿಂತ್ಕೊಂಡು ನೋಡಿದ್ರೆ. ಇದು ಪರ್ಫೆಕ್ಟ್ ಪ್ಲೇಸ್ ಅಂತ ಹೇಳ್ಬೋದು, ಪರ್ಫೆಕ್ಟ್ ಹೋಟೆಲ್. Because ಇದು ಎಲ್ಲ ಬೇರೆ ಬೇರೆ ಸೈಟ್ ಸೀಯಿಂಗ್ ಪ್ಲೇಸಸ್ಗೆಲ್ಲ ತುಂಬ ನಿಯರ್ ಇದೆ.
ಕುಮ್ಟಿ ಫಾಲ್ಸು, ಭಟ್ಟ ಫಾಲ್ಸು ಮತ್ತು ಮಸೂರಿ ಲೇಕಿಗೆ ಇದು ನಿಯರ್ ಬೈ ಇದೆ. ಸೊ ನೀವು ಇವಾಗ ನೋಡ್ತಾ ಇರೋದು ಅಲ್ಲಿ ಹೊರಗಡೆ ಎಂಟ್ರೆನ್ಸ್ ಬರ್ತಿದ್ದಂಗೆ ಕಾಣೋದು ರಿಸೆಪ್ಷನ್. ನಿಮಗೆ ಫಸ್ಟ್ ರಿಸೆಪ್ಷನ್ ಕಾಣುತ್ತೆ. ರಿಸೆಪ್ಷನ್ ಕಾಣುತ್ತೆ, ಈ ರೂಮ್ಸಲ್ಲಿ ಎಲ್ಲಿದಾವಪ್ಪ ಅಂತ ಅನ್ಸುತ್ತೆ, ಗೊತ್ತೇ ಆಗಲ್ಲ ಫಸ್ಟ್ ಬರ್ತಿದ್ದಂಗೆ ನೆನ್ನೆ. ಸೊ ರಿಸೆಪ್ಷನಲ್ಲಿ ನಮಗೆ welcome drinks ಕೊಟ್ಟಿದ್ರು. ಬರ್ತಿದ್ದಂಗೆ ಒಂದು ಜ್ಯೂಸ್ ಕುಡಿದ್ಬಿಟ್ಟು ಅಲ್ಲಿ ಕೂತ್ಕೊಂಡು ಸ್ವಲ್ಪ ರೆಸ್ಟ್ ಮಾಡಿಬಿಟ್ಟು ಚೆಕ್ ಇನ್ ಪ್ರೊಸೀಜರ್ಸ್ ಎಲ್ಲ, ID proof ಎಲ್ಲ, ಅಡ್ರೆಸ್ ಪ್ರೂಫ್ ಎಲ್ಲ ತೊಗೊಳ್ತಾರೆ. ಎಲ್ಲ ತೊಗೊಂಡ್ಬಿಟ್ಟು ನಾವು ರೂಮಿಗೆ ಎಂಟರ್ ಕೊಟ್ವಿ. ರೂಮ್ ಆಲ್ರೆಡಿ ತೋರಿಸ್ದೆ ನಾನು ಒಳಗಡೆ ಹೇಗಿದೆ ಅಂತ. ತುಂಬಾ ಚಳಿ ಇರುತ್ತೆ, ತುಂಬ ವಾರ್ಮ್ ಕ್ಲೋತ್ಸ್ನ ಹಾಕ್ಕೊಂಡು ಹೋಗ್ಬೇಕಾಗತ್ತೆ. ಮತ್ತು ಅಲ್ಲಿ ಮೊದಲೇ ಹಿಲ್ ಸ್ಟೇಷನ್ ಆಗಿರೋದ್ರಿಂದ ಆಬ್ವಿಯಸ್ಲಿ ಚಳಿ ಇದ್ದೇ ಇರುತ್ತೆ, ತುಂಬ ಕೋಲ್ಡ್ ಅನ್ನಿಸ್ತಾ ಇರುತ್ತೆ. ಹಾಗೆಯೇ ನೋಡಿ, ಎಲ್ಲ ಇಳಿದು ಇಳಿದು ಅಂದರೆ ಇಳಿದು ಗ್ರೌಂಡಲ್ಲಿ first ground, second ground, third ground ಅಂತ ಆ ಥರ ಒಳಗಡೆ ಹೋಗಬೇಕು. ನಾವಿದ್ದಿದ್ದು ಫಸ್ಟ್ ಗ್ರೌಂಡಲ್ಲಿ. ಚೆನ್ನಾಗಿತ್ತು. ಮತ್ತು ಇಲ್ಲಿ ರೂಮ್ ಸರ್ವಿಸ್ ಇರುತ್ತೆ. ರೂಮ್ ಸರ್ವಿಸ್ ಏನೇ ಹೇಳಿ ಕಾಲ್ ಮಾಡಿದ್ರು ರೂಮಿಗೆ ತಂದು ಕೊಡ್ತಾರೆ. ಏನಾದರೂ ಕಾಫಿ ಬೇಕು ಅಂದರೆ, ಏನಾದರೂ ಬ್ರೇಕ್ಫಾಸ್ಟು ಏನಾದರೂ ತಿನ್ನೋದಕ್ಕೆ ಬೇಕು ಅಂತಂದರೆ ಆರ್ಡರ್ ಮಾಡಿದ್ರೆ ರೆಸ್ಟೋರೆಂಟಿಂದ ರೂಮಿಗೆ ತಂದು ಕೊಡ್ತಾರೆ. ಅದ್ರ ಜೊತೆಯಲ್ಲಿ ರೂಮಲ್ಲಿ ನಾರ್ಮಲಾಗೆಲ್ಲ ಏನೇನಿರುತ್ತೋ ಆ ಥರ 3 ಸ್ಟಾರ್ ಹೋಟೆಲಲ್ಲಿ ಎಲ್ಲ ಫೆಸಿಲಿಟೀಸ್ ಇರುತ್ತೆ. ಇನ್ನೊಂದು ಫ್ರೀ ವೈಫೈ ಇರುತ್ತೆ. ವೈಫೈ ಸಿಗ್ನಲ್ಗಳು ಎಲ್ಲ ಚೆನ್ನಾಗಿ ಸಿಕ್ತು. ನಾವು ಕೂಡ ಅಲ್ಲಿ ಸ್ವಲ್ಪ ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡೋದಿತ್ತು, ವರ್ಕ್ ಮಾಡ್ಕೊಂಡ್ವಿ. ಫ್ರೀ ವೈಫೈ ಇರುತ್ತೆ. ಮತ್ತು TV ಇರುತ್ತೆ, ಎಲ್ಲ ಚಾನಲ್ಸ್ಗಳು, ಸ್ಯಾಟಲೈಟ್ ಚಾನಲ್ಸ್ ಎಲ್ಲ ಬರ್ತಾ ಇರುತ್ತೆ ಟಿವಿನಲ್ಲಿ. ಮತ್ತು ಬಾಲ್ಕನಿ ಇದೆ ನಮಗೆ. ಬಟ್ ಆ ಬಾಲ್ಕನಿ, ನಮ್ಮದು ಬಾಲ್ಕನಿ ಅಷ್ಟೊಂದು ಚೆನ್ನಾಗಿರಲಿಲ್ಲ ವ್ಯೂ, ಬಾಲ್ಕನಿ ವ್ಯೂ. ಅಲ್ಲಿ ನಾವು ನೈನಿತಾಲಲ್ಲಿ ಇದ್ದಿದ್ದು ಬಾಲ್ಕನಿ ವ್ಯೂ ಮಾತ್ರ ಸಖತ್ ಚೆನ್ನಾಗಿತ್ತು. ಬಟ್ ಇಲ್ಲಿ ಬಾಲ್ಕನಿ ವ್ಯೂಗಿಂತ ನಾವು ರೂಮಿಂದ ಆಚೆ ಹೋಗಿ ನಿಂತ್ಕೊಂಡು ನೋಡಿದ್ರೆ ಅದು ವ್ಯೂ ಚೆನ್ನಾಗಿತ್ತು. ಅಂದರೆ ರೂಮಿಂದ ಆಚೆ ಅಂತ ಅಂದರೆ ಹೋಟೆಲಿಂದ ಆಚೆ ಬಂದು ಹೊರಗಡೆ ನಿಂತ್ಕೊಂಡು ನೋಡಿದ್ರೆ ತುಂಬ ಚೆನ್ನಾಗಿತ್ತು. ಇವಾಗ ನೀವು ನೋಡ್ತಾ ಇರೋದು ರೆಸ್ಟೋರೆಂಟು. ರೆಸ್ಟೋರೆಂಟು ಫುಲ್ ನೆಕ್ಸ್ಟ್ ಗ್ರೌಂಡಲ್ಲಿದೆ. ನಾವು ನಮ್ಮ ರೂಮಿಂದ ಕೆಳಗಡೆ ಬಂದರೆ ಅದು ಗ್ರೌಂಡಲ್ಲಿ ಫುಲ್ ಎಲ್ಲ ರೆಸ್ಟೋರೆಂಟ್ ಇದೆ. ನೋಡಿ ರೆಸ್ಟೋರೆಂಟ್ ಹೇಗಿದೆ ಅಂತ ತೋರಿಸ್ತಾ ಇದೆ ಇಲ್ಲಿ. ರೆಸ್ಟೋರೆಂಟಲ್ಲಿ ಹಳೆಯ ಹಾಡುಗಳನ್ನೆಲ್ಲ ಜೋರಾಗಿ ವಾಲ್ಯೂಮ್ ಕೊಟ್ಬಿಟ್ಟು ಹಾಕಿರ್ತಾರೆ. ಅಲ್ಲಿ ಅದು ಊಟ ಹಾಡು ಕೇಳಿಕೊಂಡು ಮತ್ತು ನಮಗೆ ಅಲ್ಲಿ ಗಾಳಿನಲ್ಲಿ ಹೊರಗಡೆನಾದರೂ ಕೂತ್ಕೋಬೋದು, ಆಚೆನಾದ್ರೂ ಒಂದು ಇವಾಗ ಬೆಳಗ್ಗೆ ಹೊತ್ತು ಸೂರ್ಯನ ಬೆಳಕಲ್ಲಿ ಅರ್ಲಿ ಮಾರ್ನಿಂಗಲ್ಲಿ ಕೂತ್ಕೊಂಡು ಹೊರಗಡೆ ಕೂತ್ಕೊಂಡಾದರೂ ಊಟ ತಿಂಡಿ ತಿನ್ಬೋದು. ಮತ್ತು ನೈಟ್ ಚಂದ್ರನ ಬೆಳಕಲ್ಲಿ ಹೊರಗಡೆ ಸ್ವಲ್ಪ ಆಚೆನೂ ನಾವು ಚೇರ್ಸ್ ಹಾಕಿರ್ತಾರೆ. ಬಟ್ ನಾವು ಹೋದಾಗ ತುಂಬ ಚಳಿ ಇದ್ದಿದ್ದರಿಂದ ನಾವು ತುಂಬ ಒಳಗಡೆನೆ ಕೂತ್ಕೊಂಡು ಊಟ ಮಾಡಿದ್ವಿ. ಊಟದಲ್ಲಿ ಎಲ್ಲ ಥರ ಇಟ್ಟಿರ್ತಾರೆ. ನಾರ್ತ್ ಇಂಡಿಯನ್ಸು ಮತ್ತು ಸೌತ್ ಇಂಡಿಯನ್ ಡಿಶಸ್ ಎಲ್ಲ ಇರುತ್ತೆ. ನಾರ್ಮಲಾಗಿ ಜಾಸ್ತಿ ಅಂದರೆ ರೋಟಿ ಮತ್ತು ಕುಷ್ಕ ರೈಸ್ ಇರುತ್ತೆ, ಮತ್ತು ದಾಲ್ ಇರುತ್ತೆ, ಮೊಸರನ್ನ ಇತ್ತು, ಆಮೇಲೆ ಒಂದು ಯಾವುದಾದ್ರೂ ಒಂದು ಸ್ವೀಟ್ ಇರುತ್ತೆ, ಅದ್ರ ಜೊತೆಯಲ್ಲಿ ಒಂದು ಪಲ್ಯ ಇರುತ್ತೆ. ಜಾಸ್ತಿ ಅಂದರೆ ಆಲೂದೇ ಜಾಸ್ತಿ ಇಲ್ಲೆಲ್ಲ. ಅದ್ರ ಮತ್ತು ರೋಟೀಸ್ ಇರುತ್ತೆ. ಇದು ನಾನು ತಿಂತಾ ಇರೋದು morning breakfast. Next day morning breakfast ಮಾಡಿಕೊಂಡು ಮತ್ತು ನಾವು ಸೈಟ್ ಸೀಯಿಂಗ್ ಹೋದ್ವಿ. ಬ್ರೇಕ್ಫಾಸ್ಟಲ್ಲಿ ಅಷ್ಟೇ ಬ್ರೆಡ್ಡು, ಜಾಮು, ಬ್ರೆಡ್ಡು, ಬಟರು, ಮತ್ತು ಒಂದು ಫ್ರೂಟ್ ಇರುತ್ತೆ, ಪೂರಿ ಇರುತ್ತೆ, ಸಾಗು ಇರುತ್ತೆ, ಚಪಾತಿ ಇರುತ್ತೆ. ನಾರ್ಮಲಾಗಿ ಅದೇ ಜಾಸ್ತಿ, ಎಲ್ಲ ಡೈಲಿ ಅದೇ ಇರುತ್ತೆ. ಮೊದಲು ನಮ್ಮ ಕಡೆ ಸಿಗುವಂತಹ ಸೌತ್ ಇಂಡಿಯನ್ ಬ್ರೇಕ್ಫಾಸ್ಟ್ ಸ್ಪೆಷಲ್ ಅಂದರೆ ಇಡ್ಲಿ, ವಡೆ, ದೋಸೆ, ಮಸಾಲೆ ದೋಸೆಗಳು, ವೆರೈಟಿ ವೆರೈಟಿ ದೋಸೆಗಳು, ಮತ್ತು ರೈಸ್ ಐಟಮ್ಸ್ ಅಂದರೆ ಬಾತ್ಗಳು ಇರುತ್ತಲ್ಲ, ಬೇರೆ ಬೇರೆ ವೆರೈಟಿ ಬಾತ್ಗಳು, ರೈಸ್ ಬಾತು, ಪಲಾವು, ವೆಜ್ ಬಿರಿಯಾನಿ ಸಿಗುತ್ತೆ, ಅದು ರಾತ್ರಿ ಹೊತ್ತು ಸಿಗುತ್ತೆ. ಬಟ್ ಇಲ್ಲಿ ಅದೆಲ್ಲ ಕಡಿಮೆ, ಈ ಹೋಟೆಲಲ್ಲಿ ಅದಿರಲಿಲ್ಲ. ನಾವು ಎಲ್ಲ ಬೇರೆ ಸೈಟ್ ಸೀಯಿಂಗ್ ಮುಗಿಸ್ಕೊಂಡು ನೈಟು ನಾವು ಮಾಲ್ ರೋಡಿಗೆ ಬಂದಿದ್ದೀವಿ. ಇದು ಬೇರೆ ಸೈಟ್ ಸೀಯಿಂಗೆಲ್ಲ ಇನ್ನೊಂದು ವೀಡಿಯೋಗಳು ಮಾಡಿದ್ದೀನಿ, ಅದು ಅದರಲ್ಲಿದೆ. ಇದು ಜಸ್ಟ್ ಮಾಲ್ ರೋಡು ಮತ್ತು ರೂಮಿಂದು ಇನ್ಫಾರ್ಮೇಷನ್ಸ್ ಮಾತ್ರ ಇದರಲ್ಲಿ. ಸೊ ನೀವು ನೋಡ್ತಾ ಇರೋದಿಲ್ಲಿ ಮಾಲ್ ರೋಡು, ಇದು ಮಸೂರಿ ಮಾಲ್ ರೋಡ್ ಮಾತ್ರ ತುಂಬಾ ಫೇಮಸ್ಸು. ಇಲ್ಲಿ ಎಲ್ಲ ಥರ ವಸ್ತುಗಳು ನಮ್ಮ ನೆನಪಿಗೆ ಏನಾದರೂ ಬೇಕು ಅಂತ ಅಂದರೆ ಇಲ್ಲಿಂದ ತೊಗೊಂಡು ಹೋಗ್ಬೋದು. ಇಲ್ಲಿಂದ ನಾವು ಬಂದಿದ್ದೀವಿ ಅನ್ನೋ ಗುರ್ತಿಗೆ ಒಂದು ಇಟ್ಕೋಬೇಕಲ್ಲ. ಮತ್ತು ಇಲ್ಲಿ ನೇಪಾಳಿ ಸ್ವೆಟರ್ಸ್ಗಳು, ಶಾಲ್ಗಳು, ಮತ್ತು ಕಾಶ್ಮೀರ್ ಡ್ರೆಸ್ಸಸ್ಗಳು, ಮತ್ತು ಶಾಲ್ಗಳು, ಸ್ವೆಟರ್ಸು, ಮಫ್ಲರ್ಗಳನ್ನು ನಾವಿಲ್ಲಿ ನೋಡ್ಬೋದು. ಅದು ಬಿಟ್ಟರೆ ಇಲ್ಲಿ ಹಾಗೆ ನಡ್ಕೊಂಡು ಹೋದರೆ ಮಾಲ್ ರೋಡಲ್ಲಿ ಏನಾದರೂ ತಿನ್ನೋದಕ್ಕೆ ಬೇಕಾದ್ರೂ ಸಿಗತ್ತೆ. ತಿನ್ನೋ ಸ್ಟ್ರೀಟ್ ಫುಡ್ಗಳು, ಮಾಮೂಸು, ಅಲ್ಲೇನು ಫೇಮಸ್ ಅಂತ ಅಂದರೆ ಮಾಮೂಸೆ ಅಂತ ಅಲ್ವಾ, ಮಾಮೂಸು ಮತ್ತು ತಣ್ಣನೆ ಗಾಳಿ. ಅಂದರೆ ಇಲ್ಲಿ ಬೇರೆ ವೆಹಿಕಲ್ಗಳಿಗೆ ಅಲೋಡ್ ಇಲ್ಲ. ವಾಕ್ ಮಾಡ್ಕೊತ ಮಾಲ್ ರೋಡ್ ಸ್ಟ್ರೀಟಲ್ಲಿ ನಡ್ಕೊಂಡು ಹೋಗ್ತಾ ಇದ್ದರೆ ಅದೊಂದು ಚೆನ್ನಾಗಿರುತ್ತೆ, ಖುಷಿ ಸಿಗುತ್ತೆ. ಮತ್ತು ಅಲ್ಲಿ ಇನ್ನೇನಂದರೆ ಸೈಕಲ್ಗಳಲ್ಲೂ ಹೋಗ್ತಾ ಇರ್ತಾರೆ. ಸೈಕಲ್ ರಿಕ್ಷಾಗಳಿರುತ್ತೆ, ಸೈಕಲ್ ರಿಕ್ಷಾಗಳಲ್ಲೂ ನಾವು ಹೋಗ್ಬೋದು. ಬನ್ನಿ ನೋಡೋಣ ಇನ್ನೇನೇನಿದೆ ಮಾಲ್ ರೋಡಲ್ಲಿ ಅಂತ.
ಸೊ ನಾವು ಯಾವತ್ತೂ ಸೈಕಲ್ ರಿಕ್ಷಾ ಎಕ್ಸ್ಪೀರಿಯನ್ಸ್ ಮಾಡಿರಲಿಲ್ಲ. ಸೊ ಹೋಗೋಣ ಅಂತ ಅಂದ್ಬಿಟ್ಟು ಸೈಕಲ್ ರಿಕ್ಷಾದಲ್ಲಿ ಕೂತ್ಕೊಂಡು ಹೋಗ್ತಾ ಇದ್ದೀವಿ ಮಾಲ್ ರೋಡಲ್ಲಿ. ಅದೊಂಥರ ಚೆನ್ನಾಗಿ ಅನಿಸುತ್ತೆ, ಬಟ್ ಹಂಗೆ ಬೇಜಾರಾಗುತ್ತೆ. ಅವರು ಅದು ಒಂದು ಸ್ವಲ್ಪ ಹಬ್ ಬೇರೆ ಇತ್ತು, ಸ್ವಲ್ಪ ದೂರ ನಮ್ಮನ್ನು ಕೂರಿಸ್ಕೊಂಡು ತಳ್ಕೊತ ಹೋಗ್ತಾಯಿದ್ರು ಒಬ್ಬರೇ. ಮೂರು ಜನ ಕೂತ್ಕೊಂಡಿದ್ವಿ ನಾವು ಹಿಂದೆಗಡೆ. ಹಪ್ಪಲ್ಲಿ ತಳ್ಕೊಂಡು ತುಳ್ಕೊಂಡು ಅವ್ರು ಕಷ್ಟಪಟ್ಟು ನೋಡಿ ತುಳ್ಕೊಂಡು ಹೋಗ್ತಾಯಿದ್ರೆ ನಾವು ಸುಮ್ಮನೆ ಕೂತ್ಕೊಂಡು ನೋಡ್ಕೊತ ಕೂತಿದ್ರೆ ಎಷ್ಟು ಬೇಜಾರು ಅನ್ನಿಸ್ತಾಯಿತ್ತು. ಇದೇನಪ್ಪ ಎಷ್ಟು ಜನ ಎಷ್ಟು ಕಷ್ಟಪಡ್ತಾರಲ್ಲ ಇಲ್ಲಿ ಅಂತ ಅನ್ನಿಸ್ತಾಯಿತ್ತು. ಎಷ್ಟು ಅಂದರೆ 50 ರೂಪಾಯಿ ತೊಗೊಂಡ್ರು. ನಾವು 1 ಕಿಲೋಮೀಟ್ರ್ ಅಂದರೆ 1-1.5 ಕಿಲೋಮೀಟರ್ ಬಂದಿದ್ದು. ಆ್ಯಕ್ಚುಲಿ 2 ಕಿಲೋಮೀಟರ್ಗೆ 50 ರುಪೀಸ್ ಅಂತ ಹೇಳಿದ್ರು ಅವರು. ನಮ್ಮದು ನಾವು ಆಲ್ರೆಡಿ ಅರ್ಧ ದೂರ ನಡ್ಕೊಂಬಂದಿದ್ದೆ ಅಂತ, ಸೊ 1.5 ಕಿಲೋಮೀಟರ್ ಆಯಿತು. ನಡ್ಕೊಂಬಂದ್ವಿ. ನಡ್ಕೊಂಬಂದ್ಬಿಟ್ಟು ರಿಕ್ಷಾದಲ್ಲಿ ಬಂದ್ಬಿಟ್ಟು ಅಲ್ಲಿ ಸ್ಟಾಪ್ವರೆಗೂ. ಬಟ್ ಈ ರೋಡಲ್ಲಿ ರಿಕ್ಷಾ ಮತ್ತು ನಾವು ನಡ್ಕೊಂಡು ಹೋಗೋದು ಬಿಟ್ಟರೆ ಬೇರೆ ಯಾವುದು ವೆಹಿಕಲ್ಲು ಓಡಾಡೋ ಹಂಗಿಲ್ದಿಲ್ಲ ಇರಲಿಲ್ಲ. ಸೊ ನಮಗೂ ರಿಕ್ಷಾ ಎಕ್ಸ್ಪೀರಿಯನ್ಸ್ ಆಗಬೇಕಿತ್ತು, ಹಾಗಾಗಿ ರಿಕ್ಷಾದಲ್ಲಿ ಬಂದ್ವಿ. ಸೊ ಇಲ್ಲಿಗೆ ನಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬಾಯ್, ಸಿ.